ಹಾಯ್ ಹಲೋ ನಮಸ್ಕಾರ, welcome back to my channel Guru stories. ಇವತ್ತು ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಹಂದಿ ಚಾಪ್ಸು ಸಖತ್ತಾಗಿ ಬರುತ್ತೆ, ಸಖತ್ತಾಗಿ ಮಾಡ್ತೀವಿ. ಬನ್ನಿ ಹೆಂಗ್ ಮಾಡ್ತೀವಿ ಎಲ್ಲ ತೋರ್ಸ್ಕೊಂಡು ಹೋಗ್ತೀನಿ. ಸೊ ಇದು ಸೌದೆ ಒಲೆ ಗ್ರೀನ್ ವೇ ಅವರಿಂದ ಚೆನ್ನಾಗಿರುತ್ತೆ, ಬೇಗ ಬೇಗ ಅಡಿಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನ ತಗೊಂಡಿದ್ವಿ. ಸೊ ಇವಾಗ ತಪ್ಪಲಿ ಚೂರ್ ತಪ್ಪಲಿ ಹೀಟ್ ಆದ್ಮೇಲೆ ನಾನು ಎಣ್ಣೆ ಹಾಕಲ್ಲ, ಯಾಕೆ ಅಂದ್ರೆ ಹಂದಿ ಮಟನಲ್ಲಿ ಎಣ್ಣೆ ಜಾಸ್ತಿ ಫ್ಯಾಟ್ ಇರೋದ್ರಿಂದ ಅದೇ ಹಂದಿ ಮಟನ್ ಎಣ್ಣೆ ಬಿಡುತ್ತೆ. ಸೊ ಚೆನ್ನಾಗಿ ಒಲೆ ಉರಿತಾ ಐತೆ. ಹಂದಿ ಚಾಪ್ಸ್ಗೆ ಏನೇನ್ ಬೇಕು ಅಂತ ಅಂದ್ರೆ ಈರುಳ್ಳಿ ಖಾರ, ಇದು ಮೆಣಸಿನ್ಕಾಯಿ ಖಾರ, ಇದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪಿನ ಖಾರ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನೆಲ್ಲಾನು ಫಸ್ಟು ಏನೇನ್ ಬೇಕು ಯಾವ ಥರ ಹಾಕ್ಬೇಕು ಹೇಳ್ತೀನಿ ಬನ್ನಿ. ಚೆನ್ನಾಗಿ ತಪ್ಪಲಿ ಹೀಟ್ ಆದ್ಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಖಾರ ಸೌಂಡ್ ಹೆಂಗ್ ಬಂತು ಕೇಳಿಸ್ಕೊಂಡ್ರಲ್ಲ, ಚುರ್ರ್ ಅನ್ಬೇಕು ಹಂಗೆ, ಆವಾಗಲೇ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಬೆಂದ ಮೇಲೆ ಮಟನ್ ಹಾಕ್ಬೇಕು, ಹೇಳ್ತೀನಿ ಬನ್ನಿ. ಚೆನ್ನಾಗಿ ತೊಳೆದಿರ್ತಕ್ಕಂತಹ ಹಂದಿ ಮಟನ್ ಕಟ್ ಮಾಡಿಸ್ಕೊಂಡು ತಂದಿದ್ವಿ ಹಾಸನದಿಂದ. ಚೆನ್ನಾಗೈತೆ, ಒಳ್ಳೆ ಮಾಂಸ, ಅಷ್ಟು ಬಾರ್ ಕೂಡ ಇಲ್ಲ, ಒಳ್ಳೆ ಅಂತ ಅತಿಯಾಗಿ ಮೂಳೆನೂ ಇಲ್ಲ, ಎಲ್ಲ ಮಿಕ್ಸಲ್ಲಿದೆ, ಮಿದ ಎಲ್ಲ ಸೇರಿ. ಸೊ ಈಗ ಆಲ್ರೆಡಿ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ವಿ. ಅದನ್ನ ಈರುಳ್ಳಿ ಖಾರ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಬೆಂದಿರ್ತಕ್ಕಂಥದಕ್ಕೆ ಹಾಕ್ತಾ ಇದೀವಿ. ಸಕ್ಕತ್ತಾಗಿ ಬರುತ್ತೆ. ಆಹಾ, ಮಟನ್ ನೋಡ್ತಾ ಇದ್ರೆ ಒಳ್ಳೆ ಕೊಬ್ಬರಿ ಕೊಬ್ಬರಿ ಮಿಠಾಯಿ ಇದ್ದಂಗೆ ಐತೆ, ಕೊಬ್ಬರಿ ಮಿಠಾಯಿ. ಮಟನ್ ಹಾಕಿದ್ದೀನಿ, ಮತ್ತೆ ಒಂದ್ಸಲ ತಿರುಕೊಳ್ಳೋಣ. ತಿರುಕೊಂಡು ಒಂದ್ ಎರಡು ಒಂದೂವರೆ ಎರಡು ನಿಮಿಷ ಬೇಯಿಸ್ಬಿಟ್ಟು ಚೆನ್ನಾಗಿ ಅದು ಮಟನ್ ಹಿಡಿಯೋಕ್ಕೆ ಪೇಸ್ಟು ಮಟನ್ ಹಿಡಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಎಷ್ಟು ಬೇಕಷ್ಟು, ಯಾಕಂದ್ರೆ ಲಾಸ್ಟಿಗೆ ರುಚಿಗೆ ಎಷ್ಟು ಬೇಕು ಆಮೇಲೆ ನೋಡಿ ಹಾಕೋಬೋದು. ಚೆನ್ನಾಗಿ ಈಗ ಒಂದ್ ಎರಡು ನಿಮಿಷ ಹಂಗೆ ಹಿಡೀಲಿ. ಇಡು ಈಗ ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋಣ. ಈಗಲೇ ಉಪ್ಪು ಹಾಕೊಂಡ್ರೆ ಈರುಳ್ಳಿ ಖಾರ ಜೊತೆಗೆ ಮಟನಿಗೆಲ್ಲ ಚೆನ್ನಾಗಿ ಉಪ್ಪಿನಂಶ ಹಿಡಿಯುತ್ತೆ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ ಸ್ವಲ್ಪ ತಿರುಕೊಳ್ಳೋಣ, ಯಾಕೆಂದ್ರೆ ಈರುಳ್ಳಿ ಖಾರ ಎಲ್ಲ ಕೆಳಗಡೆ ನಿಂತ್ಬಿಟ್ಟಿರುತ್ತೆ. ಚೆನ್ನಾಗಿ ತಿರ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಆಗ್ಲೇ ರುಬ್ಬಿಟ್ಕೊಂಡಿರ್ತಕ್ಕಂಥ ಆ ಮೆಣಸಿನ್ಕಾಯಿ ಖಾರ ಮತ್ತೆ ಪುದೀನ ಮತ್ತೆ ಸಾಂಬಾರ್ ಸೊಪ್ಪು ಖಾರನು ಸ್ವಲ್ಪ ಅದಕ್ಕೆ ಹಾಕೊಳ್ಳೋಣ. ಇದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪಿಂದು ಖಾರ, ಅದನ್ನು ಹಾಕೊಳ್ಳೋಣ ಈಗಲೇ. ಅದಾದ್ಮೇಲೆ ಮೆಣಸಿನ್ಕಾಯಿ ಖಾರ ಅದನ್ನು ಹಾಕೊಳ್ಳೋಣ. ಈಗಲೇ ಹಾಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಅಂತ. ಸೊ ಈಗ ಮತ್ತೆ ತಿರುಕೋಬೇಕು ಒಂದು ನಿಮಿಷ, ಚೆನ್ನಾಗಿ ಉರಿಯಾಕು.
ಈ ಸ್ಟವ್ ಬಂದ್ಬಿಟ್ಟು ಗ್ರೀನ್ ವೇ ಅವ್ರದ್ದು, ಅಂತ ಏನು ಹೊಗೆ ಆಗಲ್ಲ, ಜಾಸ್ತಿ ಬೂದಿ ಬರಲ್ಲ, ತುಂಬಾ ಚೆನ್ನಾಗಿದೆ. ನಾನಿದಕ್ಕೆ ಯಾವುದೇ ನೀರು ಹಾಕಿಲ್ಲ, ಎಣ್ಣೆ ಹಾಕೇ ಇಲ್ಲ ಮೊದ್ಲೇನೆ. ಸೊ ಯಾಕೆ ನೀರು ಹಾಕಿಲ್ಲ, ಯಾಕೆ ಎಣ್ಣೆ ಹಾಕಿಲ್ಲ ಅಂದ್ರೆ ಹಂದಿ ಸ್ವಲ್ಪ ಫ್ಯಾಟ್ ಕಂಟೆಂಟು, ಎಣ್ಣೆ ಬಿಡುತ್ತೆ, ಮತ್ತೆ ಬೇಯ್ತಾ ಬೇಯ್ತಾ ನೀರು ಕೂಡ ಬಿಡುತ್ತೆ. ಸೊ ಹಂಗಾಗಿ ನಾನು ಯಾವುದೇ ನೀರು ಆ್ಯಡ್ ಮಾಡಿಲ್ಲ. ನೀವು ಕೂಡ ಆ್ಯಡ್ ಮಾಡಿಬಿಡಿ, ಬೇಕು ಅಂದರೆ ಕೊನೆಗೆ ಹಾಕೋಬೋದು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಅರ್ಧ ಗಂಟೆ ಬೇಯಕ್ಕೆ ಬಿಡೋಣ, ಮುಚ್ಚಿಬಿಡ್ತೀನಿ ಅಷ್ಟರೊಳಗೆ. ಒಂದು ಅರ್ಧ ಗಂಟೆ ಚೆನ್ನಾಗಿ ಬೆಂದ್ಬಿಡ್ಲಿ, ಮುಚ್ಚಿದ್ದೀನಿ.
ಸೋಮವಾರ ಎಕ್ಸಾಮ್ ಐತೆ ಮಗಳ.
ಏ
ಅವಾಗ ಹೊಸಿ ಆಗ್ತಾ ಇರೋ.
ಸ್ನಾನ ಮಾಡಿ ಆಮೇಲೆ ಊರಿಗೆ ಇಡ್ಕೆ ಅವು ತೊಳ್ದ್ರಾಗತ್ತಂತ.
ಕುದೀತಾ ಇರೋದು ನೀವು ನೋಡ್ತಿರ್ಬೇಕು, ಒಳ್ಳೆ ಚೆನ್ನಾಗಿ ಕುದೀತೈತೆ, ಒಳ್ಳೆ ಗ್ರೀನ್ ಗ್ರೀನ್ ಆಗಿ ಬಂದೈತೆ ಮಟನ್. ಗೊಜ್ಜು ಕೂಡ ನೋಡಿ ಹೆಂಗೈತೆ, ಗ್ರೀನ್ ಗ್ರೀನ್ ಗೊಜ್ಜು, ಗ್ರೀನ್ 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 ಗೊಜ್ಜು, ಗ್ರೀನ್ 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 ಗೊಜ್ಜು ಗೊಜ್ಜು. ಸಕ್ಕ ಸ್ಮೆಲ್ ಕೂಡ ಘಮ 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 ಅಂತ ಐತೆ. ನನಗೀಗ್ಲೇ ಬಾಯಲ್ಲಿ ನೀರು ಬತ್ತೈತೆ, ಚೆನ್ನಾಗಿ ತಿನ್ನಾಕದ ಇವತ್ತು. ಅಲ್ಲಿ ನೋಡಿ ಶಾನನ ಯಾವ್ದೋ ಬಾಕ್ಸ್ ಇಟ್ಕೊಂಡು ತಮಟೆ ಬಡಿತಾವನೆ. ಊರಿಗೆ ಬಂದ್ರೆ ಒಂದು ಪ್ರಪಂಚನೇ ಬೇರೆ, ಅವಂದು ಮತ್ತೆ ಸಂಚದು ಬರೀ ಆಟ ಆಟ ಆಟ.
ಅಭಿಯಲ್ಲ ಅಂತೀನಿ.
ಇದು ನಮ್ಮನೆ ಡಿಂಪಿ, ಏನೋ ಬೇಟೆ ಆಡಕ್ ಹೋಯ್ತಾ ಇದೆ ಶಿಕಾರಿ ಮಾಡ್ಲಿಕ್ಕೆ. ಇದು ನಮ್ಮನೆ ಡಿಂಪಿ, ಇದು ಒಳ್ಳೆ ಶಿಕಾರಿ ಮಾಡಕ್ ಕಾಯ್ತಾ ಐತೆ, ಏನೋ ಹುಡುಕ್ತಾ ಐತೆ, ಗೊತ್ತಿಲ್ಲ ಏನ್ ಶಿಕಾರಿ ಮಾಡುತ್ತೆ ಇವತ್ತು. ಇದು Akki Roti ಮಾಡೋದು, ನಮ್ ಕಡೆ ಹೆಂಗೆ ಮಾಡೋದು Akki Roti. ಇದು ಹಿಟ್ಟು, ಅಕ್ಕಿ ಹಿಟ್ಟು ಕಲಸ್ಕೊಂಡು ಅಕ್ಕಿ ತೊಡ್ತಾವಳೆ ಹಸಿರು, Akki Roti ತೊಡ್ತಾವಳೆ ಹಶು. ಚಂದು ಬರೀ ರೊಟ್ಟಿ ತಿಂತಾವನೆ.
ಇನ್ನೇನ್ ಮಾಡೋ ಗಂಟೆ ಅದ ಮದುವೆ ಮಾಡೋ ಅಂತ.
ಅಮ್ಮ ತೊಗರಿಕಾಯಿ ಕುಯ್ತಾವ್ರೆ, ನಾವು ಬೆಂಗಳೂರಿಗೆ ಹೋಗ್ಬೇಕಲ್ಲ ತಗೊಂಡೋಗಕ್ಕೆ. ಕುಯ್ ಕುಯ್ ಅಮ್ಮ, ಸಾಲಲ್ಲ ಆತ ಇದ್ರು ಬ- ಏನು ಕುಕ್ಕೆಗಿಂತ ಜಾಸ್ತಿ ಕುಯ್ಯಿ. ಆ ಚೆನ್ನಾಗಿ ಬೇಯ್ತೈತೆ. ಒಂದ್ ಕಡೆ ಹಂದಿ ಮಟನ್ ರೆಡಿ ಆಗ್ತೈತೆ, ಇನ್ನೊಂದ್ ಕಡೆ ಒಳ್ಳೆ Akki Roti, ಹಾಸನ್ ಸ್ಪೆಷಲ್ Akki Roti. ನಮ್ಮ ಹಾಸನ್ ಜನಗಳಿದಾರಲ್ಲ ಅವರಿಗೆ ಹಂದಿ ಮಟನ್ Akki Roti ಅಂದ್ರೆ ಸಖತ್ ಇಷ್ಟ. ಇವತ್ತು ಬೆಳಗ್ಗೆ ಬೆಳಗ್ಗೆ ಇದೇ ಒಂದು ಪ್ರೊಸೆಸ್ ಅಲ್ಲಿ ಇದೀವಿ ಇವತ್ತು. ಈ ಕಡೆ ಹಂದಿ ಮಟನ್ ರೆಡಿ ಆಗ್ತಾ ಇದೆ, ಆ ಕಡೆ ಅಮ್ಮ Akki Roti ಮಾಡ್ತಿದ್ದಾರೆ. ಇದೆಲ್ಲ ಅಡಿಕೆ ಫಸ್ಲು, ನಮ್ಮ ಅಪ್ಪ ಬೆಳೆದಿರೋಂಥ ಅಡಿಕೆ ಫಸ್ಲು ಚೆನ್ನಾಗ್ ಬಂದೈತೆ. ಇಲ್ಲ ನಾನ್ ಬೆಳೆಯೋಣ ಅಂತಿದ್ದೆ, ಬೇಡ ಅಂದ್ರು ಜನ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಆಲ್ರೆಡಿ ಎರಡನೇ, ಇದು ಮೂರನೇ ಫಸ್ಲು ಇರ್ಬೇಕಿದು. ಇದೇ ಒಂದ್ ಇನ್ನೂರು ಗಿಡ ಇದೆ ಇಲ್ಲಿ.
ಆಲ್ಮೋಸ್ಟ್ ಬೆಂದಿದೆ. ಈ ಟೈಮಲ್ಲಿ ಅರ್ಶಿನ ಹಾಕ್ಬೇಕು. ಒಂದು ಒಂದು ಏನು ಟೇಬಲ್ ಸ್ಪೂನ್ ಅಂತಿರಲ್ಲ ಅದು, ಚಿಟಿಕೆ ಅಷ್ಟು ಅರ್ಶಿನ. ಯಾಕೆ ಅಂತಂದ್ರೆ ಅದು ಕಲರ್ನ ಚೆನ್ನಾಗಿ ತೋರಿಸುತ್ತೆ, ಮತ್ತೆ ಏನಾದ್ರೂ ಆಂಟಿಬಯೋಟಿಕ್ ಎಲ್ಲ ಆ ಥರದಿದ್ರೆ ಕ್ಲೀನಾಗಿ ಹೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಅರ್ಶಿನ ಹಾಕೋದು. ಇದು ನೀವು ಯಾವುದೇ ಹಂದಿ ಮಟನ್ ಮಾಡಿದ್ರು ಒಂದು ಸ್ಪೆಷಲ್ ಐಟಮು ಏನಂತಂದ್ರೆ ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಅಂತಂದ್ರೆ ಕೊತ್ತಂಬರಿ ಬೀಜದ ಪುಡಿ ಬರುತ್ತಲ್ಲ, ಧನಿಯಾ ಪುಡಿ ಅಂತಾರಲ್ಲ ಅದು. ಅದಾದ್ಮೇಲೆ ಜೀರಿಗೆ ಪುಡಿ, ಸ್ವಲ್ಪ ಮೆಣಸಿನ ಪುಡಿ, ಖಾರ ಪುಡಿ, ಮತ್ತೆ ಕರಿಬೇವಿನ ಸೊಪ್ಪನ್ನ ಒಣಗಿಸಿ ಚೆನ್ನಾಗಿ ಹುರಿದು ಡ್ರೈ ಮಾಡಿರ್ತಕ್ಕಂಥದ್ದು ಮತ್ತೆ ಪುಡಿ ಮಾಡಿರ್ತಕ್ಕಂಥದ್ದು ಪುಡಿನೂ ಹಾಕಿದ್ವಿ. ಅಷ್ಟು ಐಟಮ್ಸ್ನು ಹಾಕಿ ಹುರ್ಕೊಂಡು ಆರ್ಸಿಟ್ಕೋಬೇಕು. ಆ ಪುಡಿನ ನಾನೀಗ ಹಂದಿ ಮಟನಿಗೆ ಸೇರಿಸ್ತಾ ಇದ್ದೀನಿ ನೋಡಿ. ಈ ಪುಡಿ ಹಾಕಿದ್ರೆ ಹಂದಿ ಮಟನಿಗೆ ಒಂದು ಟೇಸ್ಟ್ ಬರುತ್ತೆ. ನಮ್ಮ ರೆಗ್ಯುಲರ್ ಪ್ರೋಸೆಸ್ಸು, ಯಾವುದೇ ಮಟನ್ ಮಾಡಿದ್ರು ಅದಕ್ಕೆ ಕುಡ್ಲಾಕೋದು, ನಿವುಳ್ಸೋದು, ದೃಷ್ಟಿ ತೆಗೆಯೋದು. ಚೆನ್ನಾಗಿ ದೃಷ್ಟಿ ತೆಗೆದಾಗಿದೆ. ಇವತ್ತು ದೃಷ್ಟಿ ತೆಗೆದಿದ್ದು ನನ್ನ ಹೆಂಡತಿ ಅನುಷಾ ಅವರು. ಈಗ ಆಲ್ಮೋಸ್ಟ್ ಬೆಂದಾಗಿದೆ. ಕೊನೆಯಲ್ಲಿ ಟಚಪ್ಗೋಸ್ಕರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕುಯ್ದು ಇಟ್ಕೊಂಡಿರೋದನ್ನ ಚೂರಂಗೆ ಮೇಲೆ ಉದುರ್ಸ್ಕೊಂಡು ಇದು ಗಾರ್ನಿಷ್ ಮಾಡ್ತಾ ಇರೋದು. ಗಾರ್ನಿಷ್ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಸೊ ಹಂದಿ ಚಾಪ್ಸ್ ರೆಡಿ ಇದೆ, ಸೈಡಿಗೆ ಇಟ್ಕೊಂಡ್ಬಿಡೋಣ. Akki Roti ಬೇಯ್ತಾ ಇದೆ, ಬೇಯ್ತಾ ಇದೆ Akki Roti.
ಕರ್ಕೊಂಡ್ ಎಳ್ಳಿಗೆ
ಒಂದ್ ಕಡೆ ಹಂದಿ ಮಟನ್ ರೆಡಿ ಆಗ್ತಾ ಇದೆ, ಒಂದ್ ಕಡೆ ರೊಟ್ಟಿ. ಬೆಳಗ್ಗೆ ಬೆಳಗ್ಗೆ ಹಂದಿ ಮಟನ್ ರೊಟ್ಟಿ ತಿನ್ನೋದೇ ಒಂದ್ ಮಜಾ. ನಮ್ಮ ಅಪ್ಪ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಆಫೀಸ್ಗೆ, ರೆಡಿ ಆಗಿದೆ. ಆಹಾ, ಬಡಿಸ್ತಾ ಇದೀನಿ, ಹೆಂಗಿದೆ ಅಂತ ಹೇಳ್ತಾರೆ ತಿಂದು.
ನನಗೆ
ನಿಮ್ಗೆ ಇಲ್ಲಿಗೆ
ತಾತ ತಿನ್ಸು. ರೊಟ್ಟಿ ಹಂದಿ ಮಟನ್, ಹಂದಿ ಮಟನ್
ಹಂದಿ ಮಟನ್, ಹಂದಿ ಮಟನ್ ಸಾಕಪ್ಪ.
ಸುಟ್ಟ
ಹ್ಮ್ ಹ್ಮ್ ಹ್ಮ್
ಸುಡ್ತೈತೆ ಸುಡ.
ಸುಟ್ ಅದಕ್ಕೆ ಹೇಳಿ ಸುಡುತ್ತೆ ಅಂತ.
ರೊಟ್ಟಿ ಚಿಕನ್ ಹಾಕ್ಬೇಡಮ್ಮ,
ಕಟ್ ಮಾಡು.
ಬರೀ ಬಾರೆ ಅಲ್ಲ.
ಆಹಾ, ಸಮಯ ಸಮಕೆರೆ ಮುಂದಕ್ಕೆ ಬರಲ್ಲ.
ನೀನು
ಹ್ಮ್ ಸಖತ್ ಟೇಸ್ಟು. ಚಿಂದಿ ಮನೇಲಿ ನೀವು ಮಾಡ್ಕೊಳ್ಳಿ. ಹೆಂಗಿದಪ್ಪ
ಸೂಪರ್.
ಸಂಚು ಮಗನ, ಹೆಂಗಿದೆ? ಸಕ್ಕತ್ತಾಗಿದೆ ನಿಜವಾದ ಟೇಸ್ಟು, ತಮಾಷೆಗೆ ಹೇಳ್ತಿಲ್ಲ. ನೀವು ಮನೇಲಿ ಮಾಡ್ಕೊಳ್ಳಿ, ತೋರ್ಸ್ಕೊಳ್ಳಿ, ತಿನ್ಕೊಳ್ಳಿ.